ನಮಸ್ಕಾರ ರೀ ಎಲ್ಲರಿಗೂ, Dwithi vlogs ಚಾನಲ್ಗೆ ಸ್ವಾಗತ ರೀ. ನಾನು ಇವತ್ತಿನ ವಿಡಿಯೋದಲ್ಲಿ ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿಯನ್ನು ಹೆಂಗೆ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ ರೀ. ಈಸಿಯಾಗಿ ಮಾಡ್ಕೋಬೋದು ರೀ, ತುಂಬ ಸುಲಭವಾಗಿ ಅರ್ಧ ಗಂಟೆಯಲ್ಲಿ 30 ರೊಟ್ಟಿನ ಮಾಡ್ಕೋಬೋದು. ಹೆಂಗೆ ಮಾಡೋದಂತ ನೋಡೋಣ. ನಾನು ಮೊದಲಿಗೆ ಇಲ್ಲಿ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳಕ್ಕೆ ಏನೇನು ಹಾಕ್ಕೊಂಡೇನಂತ ತೋರಿಸ್ತಾನೆ ರೀ. ಮೊದಲಿಗೆ 2 kg ಸಜ್ಜೆಯನ್ನು ತೊಗೊಂಡಿದ್ದೀನಿ ರೀ, ಸ್ವಚ್ಛವಾಗಿ ಕ್ಲೀನ್ ಮಾಡಿ ಇಟ್ಕೊಂಡು. ಆಮೇಲೆ ಒಂದು ಬಟ್ಲಷ್ಟು ಜೋಳ, ಒಂದು ಬಟ್ಲಷ್ಟು ಅಕ್ಕಿ, ಒಂದು ಬಟ್ಲಷ್ಟು ಅವಲಕ್ಕಿನ ತೊಗೋತಾ ಇದ್ದೀನಿ ರೀ. ಹಾಗೆ 2 ಜಜ್ಜಿ ಇಟ್ಕೊಂಡಿರುವಂಥ ಅರಿಶಿಣವನ್ನು ತೊಗೊಳತ್ತೇನೆ ರೀ. ಅರಿಶಿಣವನ್ನು ಒಂದು ಬಟ್ಲಷ್ಟು, ಸಣ್ಣ ಬಟ್ಲಷ್ಟು ಅಂದರೆ 2ರಿಂದ 3 ಸ್ಪೂನಷ್ಟು ಧನಿಯಾ ಕಾಳನ್ನು ತೊಗೊಳತ್ತೀನಿ ರೀ. ಧನಿಯಾ ಕಾಳು ಅರಿಶಿನ ಕಲರ್ ಬರೋಕ್ಕಾಗಿ ಹಾಕೊಳತ್ತೀನಿ ರೀ. ಹಾಗೆ ಅವಲಕ್ಕಿನ ಕ್ರಿಸ್ಪಿಯಾಗಿ ಬರ್ಬೇಕಂತ ಹಾಕೊಳತ್ತೀನಿ ರೀ. ಧನಿಯಾ ಕಾಳನ್ನು ಸ್ಮೆಲ್ ಆಯಿತು ಮತ್ತು ಬಾಯಿಗೆ ರುಚಿ ಚೆನ್ನಾಗಿ ಅನಿಸುತ್ತೆ. ಜೋಳ ಮತ್ತು ಅಕ್ಕಿ ಇದ್ದರೆ ರೊಟ್ಟಿ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹಾಕೋತಾ ಇದ್ದೀನಿ ರೀ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಇವಾಗ ಮತ್ತೆ ಒಂದು ಬಟ್ಲಷ್ಟು ಉದ್ದಿನ ಬೇಳೆನ ಹಾಕೊಳತ್ತೀನಿ ರೀ. ಉದ್ದಿನ ಬೇಳೆ ನಮಗೆ ಕರೆಕ್ಟಾಗಿ ಕಟ್ಟಾಗದೇ ಇರೋ ಥರ ಮಾಡೋಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಉದ್ದಿನ ಬೇಳೆನ ಹಾಕೊಳತ್ತೀನಿ ರೀ. ನಾನಿಲ್ಲಿ ಎರಡು ವಿಧವಾಗಿ ರೊಟ್ಟಿನ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಒಂದು ಲಟ್ಟಿಸಿ ಮಾಡೋದು, ಇನ್ನೊಂದು ಕೈಯಿಂದ ತಟ್ಟಿ ಮಾಡೋದು. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಿರಣಿಗೆ ಹೋಗಿ ಹಿಟ್ಟು ಮಿಲ್ಲಿಗೆ ಹೋಗಿ ಹಿಟ್ಟು ಹಾಕಿಸ್ಕೊಂಡು ಬಂದು ರೀ. ಇವಾಗ ರೊಟ್ಟಿನ ಹೆಂಗೆ ಮಾಡೋದಂತೇಳಿ ನೋಡೋಣ ರೀ. ಇಲ್ಲಿಗೆ ನಾನಿಲ್ಲಿ ಒಂದು ಚರಿಗೆಯಷ್ಟು ನೀರನ್ನು ಒಂದು ಪಾತ್ರೆಯೊಳಗೆ ಹಾಕಿ ಇಟ್ಕೊಂಡು ಅದನ್ನು ನೀರನ್ನು ಕಾಯಕ್ಕೆ ಇಟ್ಕೊಳತ್ತೀನಿ ರೀ. ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಕ್ವಾಂಟಿಟಿ, ನಿಮಗೆ ಜಾಸ್ತಿ ಬೇಕಂದ್ರೆ ಇನ್ನೂ ಜಾಸ್ತಿ ನೀರು ಇಟ್ಕೊಂಡು ಜಾಸ್ತಿ ಹಿಟ್ಟನ್ನು ಹಾಕೋಬೇಕಾಗ್ತೈತೆ ರೀ. ಅದಕ್ಕೆ ನಾನಿಲ್ಲಿ ನಮಗೆ ಅರ್ಧ ಒಂದು ಚರಿಗೆ ಅಷ್ಟಾದರೆ ಸಾಕು ಅಂತ ಅಷ್ಟೇ ಹಾಕ್ಕೊಂಡೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳತ್ತೀನಿ ರೀ. ಹಂಗೆ ಅರ್ಶಿನ ಪುಡಿನ ಹಾಕೊಳತ್ತೀನಿ ರೀ. ಅರ್ಶಿನ ಪುಡಿ ಈಗಾಗಲೇ ನಾವು ಹಿಟ್ಟು ಬೀಸುವಾಗಲೂ ಹಾಕಿದ್ವಿ, ಮತ್ತು ಇವಾಗೂ ಹಾಕತ್ತಿದ್ದೀನಿ ರೀ. ಇವಾಗ ನೀರು ಪೂರ್ತಿಯಾಗಿ ಕುದಿ ಬರ್ಬೇಕು ರೀ. ಇವಾಗ ಕುದೀತಾವಲ್ರಿ, ಈ ತೆರನಾಗಿ ಪೂರ್ತಿಯಾಗಿ ನೀರು ಕುದಿಬೇಕು. ಇವಾಗ ನಾನು ಹಿಟ್ಟನ್ನು ಹಾಕುತ್ತಾ ಕಲಿಸ್ಕೊತೀನಿ ರೀ. ಹಿಟ್ಟು ಪೂರ್ತಿಯಾಗಿ ಗಟ್ಟಿ ಆಗ್ಬೇಕ್ರಿ, ಅಲ್ಲಿವರೆಗೂ ಕಲಿಸ್ಕೋಬೇಕು, ಗಂಟು ಗಂಟಾಗಬಾರ್ದು. ಅದಕ್ಕೆ ನಾನು ಒಮ್ಮೆಲೆ ಒಂದು ಬಟ್ಲಷ್ಟು ಹಿಟ್ಟನ್ನು ಒಮ್ಮೆಲೆ ಹಾಕಿ ತಿರುಗ್ಕೋತಾ ಇದ್ದೀನಿ ರೀ. ಪೂರ್ತಿ ಗಟ್ಟಿ ಆಗ್ಬೇಕ್ರಿ. ಇದು ನಾವು ಲಟ್ಟಿಸಿ ಮಾಡೋದ್ರಿಂದ ಹಿಟ್ಟು ಕೈಗೆ ಅಂದರೆ ನಾವು ಲಟ್ಟಿಸುವಾಗ ಲಟ್ಟಣಿಗೆಗೆ ಅಂಟಿ ಬರೋದಿಲ್ಲ ಗಟ್ಟಿಯಾಗಿ ನಾದಿಕೊಂಡ್ರೆ. ಇವಾಗ ನೋಡಿರಿ, ಪೂರ್ತಿಯಾಗಿ ನೀರನ್ನು ಅಂಶ ಏನೂ ಇರಬಾರ್ದು, ಪೂರ್ತಿಯಾಗಿ ಗಟ್ಟಿ ಆಗ್ಬೇಕಂದ್ರೆ ಮುದ್ದೆ ಮಾಡ್ತೀರಲ್ಲ ರಾಗಿ ಮುದ್ದೆ, ಆ ಹದಕ್ಕೆ ಇರ್ಬೇಕ್ರಿ. ಅಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ಇವಾಗ ನೋಡಿರಿ, ಪೂರ್ತಿಯಾಗಿ ಕಲಿಸ್ಕೊತಾ ಇದ್ದೀನಿ. ನಾವು ಇದನ್ನು ಎಷ್ಟು ಕರೆಕ್ಟಾಗಿ ಜಿಗಿಟಂತ ಕರಿತೀವಿ ರೀ, ಅದನ್ನು ಎಷ್ಟು ಕರೆಕ್ಟಾಗಿ ನಾವು ಹಾಕ್ಕೋತೇವಲ್ರಿ ಅಷ್ಟು ರೊಟ್ಟಿ ಚೆನ್ನಾಗಿ ಬರ್ತವೆ, ಹರಿಯದೆ ಮುರಿಯದೆ ಬರ್ತಾವ್ರಿ. ಪೂರ್ತಿಯಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು ನಾವು ಅದನ್ನು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ಕೊತವಲ್ರಿ, ರೊಟ್ಟಿ ಅಷ್ಟು ಚೆನ್ನಾಗಿ ಬರ್ತಾವ್ರಿ. ಮೊದಲು ಇದನ್ನು ಕರೆಕ್ಟಾಗಿ ನಾವು ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ, ಹರಿತಾವ್ರಿ. ಇಲ್ಲಾಂದರೆ ಲಟ್ಸೋಕೆ ಬರಲ್ಲ, ತಟ್ಟೋಕೆ ಬರಲ್ಲ. ಅದಕ್ಕಾಗಿ ಹಿಟ್ಟನ್ನು ಕರೆಕ್ಟಾಗಿ ನಾದ್ಕೋಬೇಕು. ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷದಷ್ಟು ನೆನೆಯೋಕೆ ಬಿಡಬೇಕ್ರಿ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದ್ರೆ ಅದನ್ನು ನಾದ್ಕೊಳ್ಳೋಕೆ ತೊಗೊಳತ್ತೇನೆ ರೀ. ಎರಡು ಭಾಗ ಮಾಡಿ ನಾದ್ಕೋಬೇಕ್ರಿ, ಯಾಕಂದ್ರೆ ಅದು ಆಮೇಲೆ ತಿಳು ಆಗತ್ತೆ ರೀ, ಇಲ್ಲಾಂದರೆ ಹಿಟ್ಟು ಬಿರುಸಾಗತ್ತೆ ರೀ. ಅದಕ್ಕಾಗಿ ಎರಡು ಭಾಗ ಮಾಡಿ ಮೊದಲನೇ ಭಾಗವನ್ನು ನಾದ್ಕೋಬೇಕ್ರಿ. ಮತ್ತು ಇನ್ನು ಅರ್ಧ ಭಾಗನ ಹಾಗೆ ಪ್ಲೇಟ್ ಮುಚ್ಚಿ ಇಟ್ಕೋಬೇಕ್ರಿ. ಇವಾಗ ನಾನು ಒಣ ಹಿಟ್ಟು ಹಾಕೊಂಡು ನಾದ್ಕೊಳತ್ತೇನೆ ರೀ. ಸ್ವಲ್ಪನೂ ನೀರು ಹಾಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನಮಗೆ ಲಟ್ಸೋವಾಗ ಗಟ್ಟಿಯಾಗಿ ಇದ್ರೇ ಲಟ್ಸೋಕ್ಕೆ ಫಾಸ್ಟಾಗಿ ಬರುತ್ತೆ ರೀ. ಇಲ್ಲಾಂದ್ರೆ ಹಿಟ್ಟು ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ ರೀ. ಅದಕ್ಕಾಗಿ ಸ್ವಲ್ಪನೂ ನೀರು ಹಾಕದೆ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ನಾವು ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋತೀವೋ ಅಷ್ಟು ಫಾಸ್ಟಾಗಿ ಲಟ್ಸೋಕೆ ಬರುತ್ತೆ ರೀ. ಇಲ್ಲಾಂದರೆ ಪದೇ ಪದೇ ಹಿಟ್ಟು ಅಂಟೋಕೆ ಸ್ಟಾರ್ಟ್ ಆಯ್ತಂದರೆ ಅದನ್ನೇ ಕ್ಲೀನ್ ಮಾಡ್ಕೋತಾ ಕೂಡಬೇಕಾಗುತ್ತೆ. ಇವಾಗ ಒಣ ಹಿಟ್ಟಲ್ಲಿನೇ ನಾನು ಪೂರ್ತಿ ಗಟ್ಟಿಯಾಗಿ ನೀರು ಹಾಕ್ಕೊಳ್ದೆ ನಾದ್ತಾ ಇದ್ದೀನಿ ರೀ. ಬಿಸಿ ಇರುವಾಗಲೇ ನಾದ್ಕೋತಾ ಇದ್ದೀನಿ ರೀ ನಾನು. ಆರಿತಂದರೆ ಅದು ಸ್ವಲ್ಪ ಬಿರುಸಾಗುತ್ತೆ, ಅದಕ್ಕೋಸ್ಕರ ಬಿಸಿ ಇರುವಾಗಲೇ ನಾದ್ಕೋತಾ ಇದ್ದೀನಿ. ಇವಾಗ ನೋಡಿ, ನಾನು ಸ್ವಲ್ಪನೂ ನೀರು ಹಾಕದೆ ಇಷ್ಟು ಅದಕ್ಕೆ ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ ರೀ. ಇಷ್ಟು ಗಟ್ಟಿ ಇತ್ತು ಅಂದ್ರೆ ನಮಗೆ ಈಸಿಯಾಗಿ ಬೇಗನೆ ಮಾಡ್ಕೋಬೋದು ರೀ. ಇದೊಂದು ಟಿಫನ್ನ ಫಾಲೋ ಮಾಡಿರಿ, ನೀರು ಹಾಕೊಳ್ಳದೆ ಗಟ್ಟಿಯಾಗಿ ನಾದೋದನ್ನ. ಇವಾಗ ನಾನು ಅದನ್ನು ಲಟ್ಟಣಿಗೆಗೆ ಒಂದು ಪ್ಲಾಸ್ಟಿಕ್ ಸುತ್ತೀನಿ ರೀ. ಯಾಕಂದ್ರೆ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಸುತ್ತೋದ್ರಿಂದ ಲಟ್ಸುವಾಗ ಬೇಗನೆ ಬರುತ್ತೆ ರೀ. ಅದಕ್ಕೋಸ್ಕರ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಸುತ್ತಿ ಲಟ್ಸೋದ್ರಿಂದ ಫಾಸ್ಟಾಗಿ ಲಟ್ಟಿಸ್ಕೋಬೋದು. ಹೆಂಗೆ ಸುತ್ತೋದಂತ ತೋರಿಸ್ತಾನೆ ರೀ, ನೋಡೋಣ ಬರ್ರಿ. ಇವಾಗ ನಾನು ಈ ಥರದ ಪ್ಲಾಸ್ಟಿಕ್ ತೊಗೊಂಡೇನಿ ರೀ. ಇದು ತಿಳುವಿದೆ, ಹಾಗಾಗಿ ಬೇಗ ಸುತ್ತೋಕೆ ಈಸಿಯಾಗಿ ಬರುತ್ತೆ ರೀ. ಹೀಗೆ ಎಡ್ಜನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಮಧ್ಯಭಾಗದಲ್ಲಿ ಕಟ್ ಮಾಡ್ಕೊಂಡು ಈ ಥರ ರಬ್ಬರ್ನ ಯೂಸ್ ಮಾಡ್ತಾ ಇದ್ದೀನಿ. ಲಟ್ಟಣಿಗೆಗೆ ಪ್ಲಾಸ್ಟಿಕ್ನ ಈ ಥರನಾಗಿ ಸ್ವಲ್ಪನೂ ಮುದ್ದೆ ಆಗದಂಗೆ ಸುತ್ಕೋಬೇಕ್ರಿ. ಸುತ್ಕೊಂಡು ಎರಡು ಸೈಡಲ್ಲಿ ನಾನಿಲ್ಲಿ ರಬ್ಬರನ್ನ ಹಾಕೋತಾ ಇದ್ದೀನಿ. ರಬ್ಬರ್ನ ಬಿಗಿಯಾಗಿ ಹಾಕೊಳ್ರಿ, ಯಾಕಂದ್ರೆ ಲೂಸ್ ಆಯಿತು ಅಂದರೆ ಅದು ಮುದ್ದೆ ಮುದ್ದೆ ಆಯ್ತಂದರೆ ನಾವು ಮಾಡುವ ರೊಟ್ಟಿ ಹರಿಯೋಕೆ ಮುದ್ದೆಯಾಗಿ ರೊಟ್ಟಿ ಹರಿಯೋಕೆ ಸ್ಟಾರ್ಟ್ ಆಗ್ತೈತ್ರಿ. ಅದಕ್ಕಾಗಿ ಈ ಥರನಾಗಿ ಬಿಗಿಯಾಗಿ ನಾವು ಸುತ್ಕೊಂಡು ಅಂದರೆ ರೊಟ್ಟಿ ಹರಿಯೋದಿಲ್ಲರಿ. ಇವಾಗ ಹೆಂಗೆ ಮಾಡೋದಂತ ತೋರಿಸ್ತೇನೆ ರೀ. ನಾನಿಲ್ಲಿ ಅಗದಿ ಸಣ್ಣ ಉಳ್ಳಿನ ತೊಗೊಂಡೇನಿ ರೀ. ಅದಕ್ಕೆ ಎಳ್ಳನ್ನು ಹಚ್ಚಾತೇನೆ ರೀ. ಇಲ್ಲಿ ನಾನು ಬಿಳಿ ಎಳ್ಳು ಯೂಸ್ ಮಾಡತ್ತೇನು. ಹಂಗೆ ಒಣ ಹಿಟ್ಟನ್ನು ತೊಗೊಳತ್ತೇನೆ ರೀ. ಒಣ ಹಿಟ್ಟು ಕೆಳಗಡೆ ಹಾಕೋಬೇಕ್ರಿ. ಕೆಳಗಡೆ ಮತ್ತು ಮೇಲ್ಗಡೆ ಹಾಕೊಂಡು ನಾವು ಏನು ಚಪಾತಿ ಲಟ್ಟಿಸ್ತೀವಲ್ಲ ರೀ, ಸೇಮ್ ಹಂಗೆ ಲಟ್ಟಿಸ್ಕೋಬೇಕ್ರಿ. ತುಂಬ ಫಾಸ್ಟಾಗಿ ಬರ್ತೈತ್ರಿ, ಈಸಿಯಾಗಿಯೂ ಮಾಡ್ಕೋಬೋದು. ಆದರೆ ನನಗೆ ಕಂಫರ್ಟ್ ಫೀಲ್ ಆಗೋದಂದರೆ ನನಗೆ ತಟ್ಟಿ ರೊಟ್ಟಿ ಮಾಡಿದ್ರೇ ಕಂಫರ್ಟಾಗಿ ಅನಿಸುತ್ತೆ. ಈ ಥರನಾಗಿ ನಾನು ಜಾಸ್ತಿ ಲಟ್ಟಿಸಿ ಮಾಡೋದಿಲ್ಲ ರೀ, ಅದೇ ಈಸಿ ಅನಿಸುತ್ತೆ ರೀ ನನಗೆ ಲಟ್ಟಿಸಿ ಮಾಡೋದಕ್ಕಿಂತ ತಟ್ಟಿ ಮಾಡೋದನ್ನೇ. ಈ ಥರನಾಗಿ ಪೂರ್ತಿ ಅಂದರೆ ಪೂರ್ತಿ ಹಾಳೆ ಥರ ಲಟ್ಟಿಸ್ಕೋಬೇಕ್ರಿ. ಯಾಕಂದ್ರೆ ನಾವು ಸ್ವಲ್ಪ ದಿಪ್ಪ ಲಟ್ಟಿಸ್ಕೊಂಡು ಅಂದ್ರೆ ರೊಟ್ಟಿ ಅಷ್ಟು ರುಚಿ ಆಗಂಗಿಲ್ಲ ರೀ. ಪೂರ್ತಿ ಗಟ್ಟಿಯಾಗಿ ಹಿಟ್ಟಿರುತ್ತಲ್ರಿ, ಪೂರ್ತಿ ತೆಳುವಾಗಿ ಲಟ್ಟಿಸ್ಕೋಬೇಕ್ರಿ. ಇವಾಗ ಹಂಚು ಕಾದಿತ್ರಿ, ನಾವು ಕೆಳಗಡೆ ಭಾಗನ ಮೇಲ್ಗಡೆ ಮಾಡಿ ಹಾಕೋಬೇಕ್ರಿ. ಅಂದ್ರೆ ಮೇಲ್ಗಡೆ ನಾವು ಎಳ್ಳು ಹಚ್ಚಿರ್ತೀವಲ್ರಿ, ಅದನ್ನು ಕೆಳಗಡೆ ಮಾಡ್ಕೋಬೇಕ್ರಿ. ಕೆಳಗಡೆ ಏನು ಹಿಟ್ಟು ಹಚ್ಕೊಂಡಿರ್ತೀವಲ್ರಿ ಅದನ್ನು ಮೇಲ್ಗಡೆ ಮಾಡಿ ಒಂದು ಕಾಟನ್ ಬಟ್ಟೆಯನ್ನು ನೀರಲ್ಲಿ ಅದ್ದಿ ಅದನ್ನು ಪೂರ್ತಿಯಾಗಿ ಅದು ಹಿಟ್ಟಿನ ಅಂಶ ಎಲ್ಲ ಹೋಗ್ಬೇಕ್ರಿ. ಆ ತೆರನಾಗಿ ಹಿಟ್ಟನ್ನು ಪೂರ್ತಿ ಕವರ್ ನೀರಿನಿಂದ ಅದನ್ನೆಲ್ಲ ಕವರ್ ಮಾಡ್ಕೋಬೇಕ್ರಿ. ಇವಾಗ ಸ್ವಲ್ಪ ಮೇಲಿಂದ ಮೇಲೆ ಟರ್ನ್ ಮಾಡ್ಕೋತಾ ರೊಟ್ಟಿಯನ್ನು ಕರೆಕ್ಟಾಗಿ ಬೇಯಿಸ್ಬೇಕ್ರಿ. ಒಂದೇ ಕಡೆ ಇತ್ತಂದ್ರೆ ರೊಟ್ಟಿ ಹೊತ್ತೋಗುತ್ತೆ. ಅದಕ್ಕಾಗಿ ಅದು ಸಜ್ಜಿ ರೊಟ್ಟಿ ಅಲ್ವಾ, ಸ್ವಲ್ಪ ಹೊತ್ತುತ್ತೆ ರೀ. ನೋಡ್ಕೊಂಡು ಕರೆಕ್ಟಾಗಿ ಬೇಯಿಸ್ಕೋರಿ. ಪೂರ್ತಿ ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಮಷಿನಲ್ಲಿ ಮಾಡಿದ ಥರನೇ ಇರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರ್ತಾವ್ರಿ. ಇವಾಗ ಒಂದು ರೊಟ್ಟಿ ರೆಡಿ ಆಯಿತು. ಇನ್ನೊಂದು ರೊಟ್ಟಿನ ಸೇಮ್ ಹೆಂಗೆ ಮಾಡೋದಂತ ತೋರ್ಸಾತೇನೆ ರೀ. ಸೇಮ್ ಅದೇ ಪ್ರೊಸೀಜರ್ನಲ್ಲಿ ಸಣ್ಣದ ಉಳ್ಳಿ ತೊಗೊಂಡೇನ್ರಿ. ಅದಕ್ಕೆ ನಾನು ಎಳ್ಳನ್ನು ಹಚ್ಕೊಳತ್ತೇನೆ ರೀ, ಬಿಳಿ ಎಳ್ಳನ್ನು. ಹಾಗೆ ಕೆಳಗಡೆ ಒಣ ಹಿಟ್ಟನ್ನು ಹಚ್ಕೊಂಡು ನಾವೇನು ಚಪಾತಿ ಲಟ್ಟಿಸ್ಕೋತೇವಲ್ರಿ, ಆ ಥರನಾಗಿ ಲಟ್ಟಿಸ್ಕೊಳ್ಳೋದ್ರಿ. ನಾವು ಏನು ಗಟ್ಟಿಯಾಗಿ ನಾದ್ಕೊಂಡಿರ್ತೀವಲ್ರಿ, ನಮಗೆ ಚಪಾತಿಗಿಂತ ಈಸಿಯಾಗಿ ಲಟ್ಸೋಕೆ ಬರುತ್ತೆ ರೀ. ಸ್ವಲ್ಪನೂ ಕಷ್ಟ ಅನಿಸೋದಿಲ್ಲ. ಹೊಸದಾಗಿ ಕಲಿಯೋರು ಸಕ ಈಸಿಯಾಗಿ ಮಾಡ್ಕೋಬೋದು. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೂ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿರಿ, ನಾನು ನಿಮಗೆ ಅದಕ್ಕೆ ಆನ್ಸರ್ ಮಾಡ್ತೀನಿ. ಇವಾಗ ರೊಟ್ಟಿನ ಪೂರ್ತಿ ತೆಳುವಾಗಿ ಹಾಳೆ ಥರ ಲಟ್ಟಿಸ್ಕೋಬೇಕ್ರಿ. ದಿಪ್ಪಾಗಿ ಲಟ್ಟಿಸ್ಕೊಳಕ್ಕೆ ಹೋಗಬೇಡ್ರಿ, ಪೂರ್ತಿ ತೆಳುವಾಗಿ ನಾನು ತೋರ್ಸಾತಿದ್ದೀನಲ್ರಿ ಲಟ್ಟಿಸ್ಕೊರಿ. ಮತ್ತು ಭಾರ ಭಾರ ಹಾಕಿ ಅಂದರೆ ಗಟ್ಟಿಯಾಗಿ ಲಟ್ಟಿಸ್ಕೊಳಕ್ಕೆ ಹೋಗಬೇಡ್ರಿ, ಹಿಟ್ಟು ಕೆಳಗಡೆ ಅಂಟತ್ರಿ. ಚಪಾತಿ ಥರ ಇದು ಹಿಟ್ಟು ಜಿಗುಟಿರಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಮೇಲ್ಗಡೆ ಮೇಲ್ಗಡೆ ಸ್ವಲ್ಪ ಭಾರ ಹಾಕಿ ಲಟ್ಟಿಸ್ಕೋರಿ. ಇವಾಗ ಇನ್ನೊಂದು ರೊಟ್ಟಿ ಸಹಿತ ನಮ್ಗೆ ರೆಡಿ ಆಯಿತು. ಅದನ್ನು ಸಹಿತ ಹಂಚಿನ ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಇಲ್ಲಿ ನಮಗೆ ರೊಟ್ಟಿ ಲಟ್ಸೋದು ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಅದೇ ತೆರನಾಗಿ ಬೇಯಿಸೋದು ಸಹಿತ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ರೀ. ಇವಾಗ ನಾನು ಕೆಳಗಡೆ ಭಾಗನ ಮೇಲ್ಗಡೆ ಮಾಡಿ ಅದಕ್ಕೆ ಕಾಟನ್ ಬಟ್ಟೆಯನ್ನು ನೀರಲ್ಲಿ ಎದ್ದಿ ಇವಾಗ ಪೂರ್ತಿ ಅದು ಹಿಟ್ಟಿನ ಅಂಶ ಹೋಗುವವರೆಗೂ ನೀರನ್ನು ಹಚ್ಚಿ ಕವರ್ ಮಾಡ್ಕೋತಾ ಇದ್ದೀನಿ ರೀ. ಅದು ನೀರಿನ ಅಂಶ ಪೂರ್ತಿಯಾಗಿ ಆರಿದ ಮೇಲೆ ಮತ್ತೆ ಟರ್ನ್ ಮಾಡ್ಕೋತೀನಿ ರೀ. ಟರ್ನ್ ಮಾಡ್ಕೊಂಡು ಅದನ್ನು ಸುತ್ತಿ ಸುತ್ತಿ ಬೇಯಿಸ್ಕೋತೇನೆ ರೀ. ಯಾಕಂದರೆ ಒಂದೇ ಕಡೆ ಇತ್ತಂದರೆ ಹೊತ್ತೋಕೆ ಸ್ಟಾರ್ಟ್ ಮಾಡುತ್ತೆ ರೀ. ನಾವು ರೊಟ್ಟಿನ ಎಷ್ಟು ಕ್ರಿಸ್ಪಿಯಾಗಿ ಬೇಯಿಸ್ಕೋತೇವಲ್ರಿ, ಬೇಯಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತೆ, ಅಷ್ಟು ರೊಟ್ಟಿ ರುಚಿಯಾಗಿ ಅನಿಸುತ್ತೆ ರೀ. ಇಲ್ಲ ಅಂದರೆ ಸಜ್ಜಿ ರೊಟ್ಟಿ ಜಿಗುಟಾಗಿ ಬಿಡುತ್ತೆ ಮೆತ್ತಗಾಗಿ. ಪೂರ್ತಿ ನಾವು ಎಷ್ಟು ಟರ್ನ್ ಮಾಡಿ ಮಾಡಿ ಬೇಯಿಸ್ಕೋತೇವಲ್ರಿ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ರೀ. ನೋಡಿರಿ, ನಾನೀಗ ತೋರ್ಸಾತೀನಲ್ರಿ, ಈ ತೆರನಾಗಿ ಬೇಯಿಸ್ಕೋರಿ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನಮ್ಮದು ಹಂಚು ಸ್ವಲ್ಪ ತೆಳುವಿದೆ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತಿದೆ. ಈ ತೆರನಾಗಿ ಬೇಯಿಸ್ಕೋರಿ. ಇವಾಗ ನಾನು ತಟ್ಟಿ ಯಾವ ತೆರನಾಗಿ ಮಾಡೋದಂತ ಹೇಳಿ ತೋರಿಸ್ತೇನೆ ರೀ. ನನಗೆ ನನ್ನ ಫೇವ್ರೇಟ್ ರೀ ಇದು. ಈ ತೆರನಾಗಿ ಮಾಡೋದಂದ್ರೆ ನನಗೆ ತುಂಬ ಇಷ್ಟ ರೀ ತಟ್ಟಿ ಮಾಡೋದಂದ್ರೆ. ಅದನ್ನು ಸ್ವಲ್ಪ ಸಣ್ಣ ಉಳ್ಳೆನ ತೊಗೊಂಡೇನಿ ರೀ. ಉಳ್ಳೆ ತೊಗೊಂಡು ಕೆಳಗಡೆ ಒಣ ಹಿಟ್ಟು ಹಚ್ಚಿ ನಾವು ನಾರ್ಮಲ್ ರೊಟ್ಟಿಯನ್ನು ಹೆಂಗೆ ತಟ್ತೀವಲ್ರಿ ಹಂಗೆ, ಆದರೆ ಅದಕ್ಕೆ ನಾರ್ಮಲ್ ರೊಟ್ಟಿ ಹೆಂಗೆ ತಟ್ತೀವಿ ಹಂಗೆ ತಟ್ಕೊಳ್ಳೋದ್ರಿ. ಆದ್ರೆ ಲಟ್ಟಿಸಿಕೊಳ್ಳುವಾಗ ಎಷ್ಟು ಗಟ್ಟಿ ಇತ್ತಲ್ರಿ ಅಷ್ಟೇನು ಗಟ್ಟಿ ಹಿಟ್ಟು ಬೇಕಾಗಂಗಿಲ್ಲ ರೀ ತಟ್ಟುವಾಗ.
ಸ್ವಲ್ಪ ತೆಳು ಇದ್ರೂ ನಡೀತ್ರಿ. ನನಗಂತೂ ತೆಳು ಇದ್ರೇ ಬೇಗನೆ ದೊಡ್ಡ ಆಗ್ತಾವ್ರಿ ರೊಟ್ಟಿ, ಇಲ್ಲ ಅಂದರೆ ಕೈ ನೋವು ಬಂದುಬಿಡುತ್ತೆ ರೀ. ಆದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ತಟ್ಟಿ ರೊಟ್ಟಿ ಮಾಡೋದಂದರೆ. ನೋಡಿರಿ, ಒಂದು ಕೈಯಿಂದ ಮುಂದೆ ಸರಿಸ್ಬೇಕು, ಒಂದು ಕೈಯಿಂದ ಆ ಕಡೆ ಟರ್ನ್ ಮಾಡ್ಕೋಬೇಕು. ಈ ತೆರನಾಗಿ ತಟ್ಟಿ ರೊಟ್ಟಿ ಮಾಡ್ಕೊಳ್ಳೋದು. ಆಮೇಲೆ ನಮ್ಗೆ ಎಲ್ಲಿ ದಿಪ್ಪ ಅನಿಸುತ್ತಲ್ರಿ ಅಲ್ಲಿ ಮತ್ತೆ ಕೈಯಿಂದ ಒಂದೇ ಕೈಯಿಂದ ಈ ತೆರನಾಗಿ ತಟ್ಟಿ ತಟ್ಟಿ ಅದನ್ನು ತೆಳು ಮಾಡ್ಕೋಬೋದು. ಈ ತೆರನಾಗಿ ತಟ್ಟಿ ತಟ್ಟಿ ತೆಳು ಮಾಡ್ಕೊಂಡ್ರೆ ನಮಗೆ ಲಟ್ಟಿಸಿದಕ್ಕಿಂತ ಚೆನ್ನಾಗಿ ಇದು ರೊಟ್ಟಿ ಬರುತ್ತೆ ರೀ. ಇವಾಗ ತಟ್ಟಿ ಈ ತೆರನಾಗಿ ರೊಟ್ಟಿ ಮಾಡೋದು. ಇದನ್ನು ಸಹಿತ ಸೇಮ್ ಪ್ರೊಸೀಜರಲ್ಲೇ ಬೇಯಿಸ್ಕೊಳ್ಳೋದ್ರಿ. ನಮಗೆ ಎಲ್ಲಿ ದಿಪ್ಪ ಅನಿಸುತ್ತೆ ಅಲ್ರಿ ಅಲ್ಲಿ ಈ ತೆರನಾಗಿ ತಟ್ಟಿ ತಟ್ಟಿ ಬೇಯಿಸ್ಕೊರಿ. ಇವಾಗ ಅದನ್ನು ಸಹಿತ ಸೇಮ್ ಪ್ರೊಸೀಜರಲ್ಲೇ ಬೇಯಿಸ್ಕೊಳ್ಳೋದು. ಹಿಟ್ಟು ಹಚ್ಚಿದ್ದು ಕೆಳಗಡೆ ಮಾಡ್ಕೋಬೇಕ್ರಿ. ನಾವೇನು ಎಳ್ಳು ಹಚ್ಚಿರ್ತೀವಲ್ರಿ ಅದನ್ನು ಕೆಳಗಡೆ ಮಾಡ್ಕೋಬೇಕು. ಹಿಟ್ಟು ಹಚ್ಚಿದ್ದನ್ನು ಮೇಲ್ಗಡೆ ಮಾಡ್ಕೊಂಡು ಕಾಟನ್ ಬಟ್ಟೆಯನ್ನು ನೀರಲ್ಲಿ ಅದ್ದಿ ನಾವೇನು ಅದು ಲಟ್ಟಿಸಿ ರೊಟ್ಟಿ ಬೇಯಿಸ್ಕೊಂಡಿದ್ವಲ್ರಿ ಅದನ್ನು ಸಹಿತ ಸೇಮ್ ಈ ತೆರನಾಗಿಯೇ ಬೇಯಿಸ್ಕೊಳ್ಳೋದು. ನೋಡಿದ್ರಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ರೊಟ್ಟಿನ ನಾವೇ ಮನೆಯಲ್ಲಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ನಿಮಗೆ ಎರಡು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ನಿಮಗೆ ಯಾವ ವಿಧಾನ ಇಷ್ಟ ಆಯಿತು, ನಾನು ಮಾಡಿರೋ ರೊಟ್ಟಿ ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಎಲ್ಲರೂ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಜೋರಿರ್ಬೋದು ಪ್ರತಿಯೊಬ್ಬರ ಮನೆಯಲ್ಲಿನೂ, ಹಾಗೆ ನಮ್ಮ ಮನೆಯಲ್ಲೂ ಇದೆ. ನಿಮಗೆ ಏನಾದರೂ ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ ಬೇಕಾದರೂ ಅದು ನನ್ನ ಚಾನಲ್ನಲ್ಲಿ ಇದೇ. ಒಂದು ಸಾರಿ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿರಿ. ಇನ್ನೂ ಅನೇಕ ಅಡುಗೆ ವಿಡಿಯೋಗಳನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಒಂದು ಸಾರಿ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇವಾಗ ನೋಡಿರಿ, ನಾನು ಎಷ್ಟು ಹಿಟ್ಟು ನಾದ್ಕೊಂಡಿದ್ನಲ್ರಿ ಅಷ್ಟರಲ್ಲಿ ಇಷ್ಟು ರೊಟ್ಟಿ ರೆಡಿ ಆಗಿದಾವೆ ರೀ. ನಾನು ಒಂದು ಅರ್ಧ ಗಂಟೆಯಲ್ಲಿನೇ 30 ರೊಟ್ಟಿ ಲಟ್ಟಿಸಿ ಮತ್ತು ತಟ್ಟಿದ್ದೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ ರೀ. ಅನ್ನದಾತ ಸುಖೀ ಭವ.